ಹಾಗಿದ್ರೆ 3 ತಿಂಗಳ ನಂತರ ತಾಯಿ ತುಂಬ ಸೂಕ್ಷ್ಮವಾಗಿರ್ಬೇಕಾಗತ್ತೆ. ಕೆಲವೊಂದಿಷ್ಟು ವಿಚಾರಗಳಲ್ಲಿ ಆಸಕ್ತಿಯನ್ನ ಕೊಟ್ಟು ಆರೋಗ್ಯವನ್ನ ಕಾಪಾಡ್ಕೋಬೇಕು, ಮಾನಸಿಕ ಸ್ಥಿತಿಯನ್ನ ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು,
ಅಂದ್ರೆ ಈಗ ನೀವು ಹೇಳ್ತಾ ಇರುವಂಥ ಇಂಟೆಲಿಜೆನ್ಸು ತಿಂಗಳು ತಿಂಗಳು ಚೇಂಜ್ ಆಗ್ತಾ ಇರುತ್ತಾ? ಅಂದ್ರೆ 4 to 5 ಮಂತ್ಸಲ್ಲಿ ಈ ರೀತಿ ಆಗಿರಬೇಕು, 5 to 6 ಮಂತ್ಸಲ್ಲಿ ಈ ರೀತಿಯಾದಂಥ ಒಂದು ಇಂಟೆಲಿಜೆನ್ಸ್ನ ನಾವು ಬಿಲ್ಡ್ ಮಾಡ್ಕೋಬೇಕು ಅಂತ ಇದೆಯಾ? ಅಥವಾ ಓವರ್ ಆಲ್ ಆಗಿ ಇಷ್ಟು ಇಂಟೆಲಿಜೆನ್ಸ್ನ ನಾವು 9 ಮಂತ್ಸ್ನಲ್ಲೂ ಕ್ಯಾರಿ ಮಾಡಬೇಕಾ?
ತುಂಬ ಅದ್ಭುತವಾದಂಥ ಕ್ವಶನ್ ಮೇಡಮ್. ಆ್ಯಕ್ಚುಲಿ ಈ ಥರ ಕ್ಲಾರಿಟಿ ಯಾವಾಗ ನಮಗೆ ಸಿಗ್ತಾ ಹೋಗುತ್ತೆ, ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಮದರ್ಸ್ ಕೂಡ ಅಷ್ಟೇ. ಸೊ ಇವಾಗ ಈ ಎಲ್ಲ ರೀತಿಯಾದಂಥ ಲೈಫ್ ಸ್ಟೈಲ್ನ ನೋಡಿರೋ ಅಂಥವ್ರು ಅಟ್ಲೀಸ್ಟ್ ಈ ಥರದ್ದೆಲ್ಲ ನಡೆಯುತ್ತೆ, ಈ ಥರದ್ದೆಲ್ಲ ಇದೆ ನಮ್ಮ ಲೈಫಲ್ಲಿ ಅಂತ ಒಂದು ಕ್ಲಾರಿಟಿ ಸಿಗ್ತಾ ಹೋದಾಗ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. As you are asking madam, ಮೂರನೇ ಮಂತಿಂದ 9 ಮಂತ್ಸ್ ತನಕ ಯಾವುದೆಲ್ಲ ಜೀವನದ ಎಕ್ಸ್ಪೀರಿಯನ್ಸಸ್ಗಳು ಅಮ್ಮ ಮಾಡ್ತಾ ಹೋಗ್ತಾರೆ, ಇದೆಲ್ಲವೂ ಕೂಡ layer wise layer wise layer wise formations ಆಗ್ತಾ ಹೋಗುತ್ತೆ. It means ನಿನ್ನೆ ಆಗಿದ್ದು ಅದ್ರ ಇವತ್ತಾಗ್ತಿರೋದು ಅದ್ರ ಮೇಲೆ ಬರುತ್ತೆ, ನಾಳೆ ಆಗೋದು ಇದ್ರ ಮೇಲೆ ಬರ್ತಾ ಹೋಗುತ್ತೆ. ಸೊ ಈ 8 ಇಂಟೆಲಿಜೆನ್ಸ್ಗಳು ನಮ್ಮ 3 ಮಂತ್ಸಿಂದ 9 ಮಂತ್ಸ್ ತನಕ ಅಮ್ಮನ ಎಲ್ಲ ರೀತಿಯಾದಂಥ ಮನಸ್ಥಿತಿ ಹಾಗೂ ದೇಹದ ಎಲ್ಲ ರೀತಿ ಸ್ಥಿತಿಗಳ, ಭಾವನೆಗಳ ಸ್ಥಿತಿಗಳ ಆಧಾರಿತವಾಗಿಯೇ ಈ ಒಂದು 8 ಇಂಟೆಲಿಜೆನ್ಸ್ ತುಂಬ ಫಾರ್ಮೇಷನ್ ಆಗುತ್ತೆ. ಆ ಕಾರಣ ಮೂರನೇ ಮಂತಿಂದ 9ನೇ ಮಂತ್ ತನಕ ಎಲ್ಲದನ್ನೂ ತುಂಬ ನಾವು ಸೂಕ್ಷ್ಮವಾಗಿಯೇ ನೋಡಬೇಕಾಗುತ್ತೆ. So this is the basic thing we need to aware of it.
ಅಂದ್ರೆ ಈಗ 3 ಇಂಟೆಲಿಜೆನ್ಸ್ ಹೇಳಿದ್ದೆ, ಹಾಗಿದ್ರೆ 4ನೇ ಇಂಟೆಲಿಜೆನ್ಸ್ ಯಾವ್ದಿರಬಹುದು ಹಾಗಿದ್ರೆ?
ಸೊ ನಾಲ್ಕನೇ ಇಂಟೆಲಿಜೆನ್ಸನ್ನು ನಾವು ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ ಮೇಡಮ್. ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ಇದು ಭಾವನಾತ್ಮಕವಾದಂಥ ಇಂಟೆಲಿಜೆನ್ಸ್. ಅಂದರೆ ನಾನು ಬೇರೆ ಒಬ್ಬ ವ್ಯಕ್ತಿಯ ಭಾವನೆಗಳನ್ನು ಎಷ್ಟು ಅರ್ಥ ಮಾಡ್ಕೊಳಕ್ಕಾಗ್ತಿದೆ, ಅವರ ಮನಸ್ಥಿತಿಯನ್ನು ಯಾವ ರೀತಿ ಅರ್ಥ ಮಾಡ್ಕೊಳಕ್ಕಾಗ್ತಿದೆ, ಸೇಮ್ ಟೈಮ್ ನನ್ನನ್ನೇ ನಾನು ಎಷ್ಟು ಅರ್ಥ ಮಾಡ್ಕೊಳಕ್ಕಾಗ್ತಿದೆ, ನನಗೆ ಖುಷಿ ಆಗ್ತಿದೆಯಾ, ನೋವಾಗ್ತಿದೆಯಾ, ಬೇಜಾರಾಗ್ತಿದೆಯಾ, ಅಥವಾ ನಾನು ತುಂಬ ಉತ್ಸಾಹಭರಿತನಾಗಿದ್ದೀನಾ. ಎಷ್ಟೋ ಕೊಂದು ಜನಕ್ಕೆ ತನ್ನ ಲೈಫಲ್ಲಿ ಒಂದು ಎಕ್ಸೈಟ್ಮೆಂಟ್ಸ್ ಅನ್ನೋದಿರಲ್ಲ, ಕೆಲವೊಂದು ಕ್ಯೂರಿಯಾಸಿಟಿ ಅನ್ನೋದಿರಲ್ಲ. ಅದೇ ರೀತಿ ಸಂತೋಷ ಅಂದ್ರೇ ಏನು ಅಂತ ಗೊತ್ತಿಲ್ಲದೆ ಇರುವಂಥವ್ರು ಎಷ್ಟೋ ಕೊಂದು ಜನ ಇದ್ದಾರೆ. ಆ ರೀತಿಯಾದಂತಹ ಜನ ಇದ್ದಾರೆ ಅಂದರೆ ಅವರ ಅಮ್ಮನ ಪ್ರೆಗ್ನೆನ್ಸಿ ಟೈಮ್ ಕೂಡ ಅದೇ ರೀತಿ ಇತ್ತು ಅಂತ. ಸೊ ಹಾಗಾಗಿ ಅಮ್ಮ ಆಗಿರೋರು ಪ್ರೆಗ್ನೆನ್ಸಿ ಟೈಮಲ್ಲಿ ಭಾವನಾತ್ಮಕ ವಿಚಾರಗಳಲ್ಲಿ ಒಳಗಾಗಬೇಕಾಗುತ್ತೆ, ಸಂತೋಷವಾಗಿರುವಂಥವುಗಳನ್ನೇ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ದುಃಖ, ನೋವು, ಬೇಜಾರು, ಹಿಂಸೆ ಅಥವಾ ಈ ಥರದ್ದು ಯಾವುದೇ ಒಂದು ನೆಗೆಟಿವ್ ವಿಚಾರಗಳು ಸುತ್ತಮುತ್ತ ಇರ್ಲೂ ಬಾರ್ದು, ಸುತ್ತಮುತ್ತ ಜನಗಳು ಆ ರೀತಿಯಾದಂಥ ಭಾವನೆಗಳನ್ನು ಹೊಂದಿರಬಾರ್ದು. ಆವಾಗ ಎಮೋಷ್ನಲಿ ತುಂಬ ಸ್ಟ್ರಾಂಗ್ ಇರೋಕ್ಕಾಗುತ್ತೆ. ಎಮೋಷ್ನಲಿ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ರೆ ಮ್ಯೂಸಿಕಲ್ ಇಂಟೆಲಿಜೆನ್ಸ್ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಆಗಿರುತ್ತೆ ಅಂತ ಹೇಳ್ತೀವಿ. ಸೊ ಅಲ್ಲಿ ಅಮ್ಮ ಆಗಿರೋರು ಕೆಲವೊಂದು ಶ್ಲೋಕಗಳನ್ನು ಕೇಳುವಂಥದ್ದಿರ್ಬೋದು, ಕೆಲವು ಮಂತ್ರಗಳನ್ನು ಪಠನೆ ಮಾಡುವಂಥದ್ದಾಗಿರ್ಬೋದು, ಇವುಗಳನ್ನೂ ಮಾಡಬೇಕಾಗುತ್ತೆ. ಎಷ್ಟೋ ಜನರಿಗೆ ಇವುಗಳು ಗೊತ್ತಿರಲ್ಲ. ಇನ್ the sense, ಬರೀ ಸಿನಿಮಾ ಹಾಡುಗಳು ಇಷ್ಟ ಅಂಥೇಳಿ, ತನಗೆ ಮ್ಯೂಸಿಕ್ ಇಷ್ಟ ಅಂಥೇಳಿ ಸಿನಿಮಾ ಹಾಡುಗಳನ್ನು ಕೇಳ್ತಾ ಹೋದರೆ ಆ ಮಗು ಕೂಡ ಸಿನಿಮಾ ಹಾಡುಗಳನ್ನೇ ಕೇಳುವಂಥದ್ದಿರುತ್ತೆ. ಅಲ್ಲಿ ಮಗು ತುಂಬ ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ.
ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗೋದಂದರೆ ಏನು? ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳೋದು, ಸುಮ್ಮ ಸುಮ್ಮನೆ ಅಳೋದು, ಯಾವುದೇ ಕಾರಣಗಳಿಲ್ದೇ ಅವರ ಒಂದು ಬಿಹೇವಿಯರ್ ತುಂಬ ನೋಡೋರಿಗೆ ಇದು ಸರಿ ಇಲ್ಲ ಅನ್ನುವಂಥದ್ದು ಆಗ್ಬಿಡುತ್ತೆ. ಅದಕ್ಕೋಸ್ಕರ ಪ್ರೆಗ್ನೆಂಟ್ಸ್ ವುಮೆನ್ಗಳು ಕೆಲವು ಶ್ಲೋಕಗಳನ್ನು, ಕೆಲವು ಮಂತ್ರಗಳನ್ನು, ಕೆಲವು ವಚನಗಳನ್ನು ಕೇಳುವಂಥದ್ದು, ಅದು ಸಂಪೂರ್ಣವಾಗಿ ಜೀವನಕ್ಕೆ ಸಂಬಂಧಪಟ್ಟಿದ್ದಂಥದ್ದಾಗಿದೆ ಅಂದರೆ ಅದು ಕೂಡ ಮೆಮೊರಿಯಾಗಿ ಮಗು ಲೈಫಲ್ಲಿ ಫಾರ್ಮೇಷನ್ ಆಗಿಬಿಡುತ್ತೆ. ಸೊ ಈ ರೀತಿ ಮ್ಯೂಸಿಕ್ ಸಂಬಂಧಪಟ್ಟಂಗೆ, ಭಾವನೆಗೆ ಸಂಬಂಧಪಟ್ಟಿದ್ದನ್ನು ತುಂಬ ಪಾಸಿಟಿವ್ ಆಗಿ ನಡೆಸ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್.